ರಸಿಕ ರಸಿಕ ಬಲು ಮೆಲ್ಲನೆ ತೂರಾಡು, ರಸದ ನಿಮಿಷ ಕಂಡಾಗಲೇ ಮೆರೆದಾಡು. ರಸಿಕ ರಸಿಕ ಬಲು ಮೆಲ್ಲನೆ ತೂರಾಡು, ರಸದ ನಿಮಿಷ ಕಂಡಾಗಲೇ ಮೆರೆದಾಡು.
ನಮಸ್ಕಾರ ವೀಕ್ಷಕರೇ, ಒಂದು ಪೆನ್‌ಡ್ರೈವ್ ನೂರು ಪ್ರಶ್ನೆಗಳು ಎನ್ನುವ ಈ ವಿಶೇಷ ವರದಿಗೆ ಸ್ವಾಗತ. ನಾನು ಕೃಷ್ಣಮೂರ್ತಿ. ವೀಕ್ಷಕರೇ, ಈಗ ಎಲ್ಲೆಡೆ ಒಂದೇ ಮಾತು, ಅದೇನೋ ಪೆನ್‌ಡ್ರೈವ್ ಇದೆ ಅಂತಲ್ಲ, ಹಾಸನದ್ದು ಪೆನ್‌ಡ್ರೈವ್. ಒಂದು ಕಾಲದಲ್ಲಿ ನಿಮ್ಗೆ ನೆನಪಿರಬೇಕು, ಈ ಮೈಸೂರು ಮಲ್ಲಿಗೆ ವಿಡಿಯೋ ಅಂತ ಹೇಳ್ತಾ ಇದ್ರು. ಅವು ಸೆಕ್ಸ್ ವಿಡಿಯೋಗಳು. ಈಗ ಯಾವುದೋ ಒಂದು ಅವು ಸಿ ಡಿ ಅಂಗಡಿಗಳು, ವಿಡಿಯೋ ಶಾಪ್ನಲ್ಲಿ ಸರ್ ಮೈಸೂರು ಮಲ್ಲಿಗೆ ವಿಡಿಯೋ ಇದೆಯಾ ಅಂತ ಕೇಳ್ತಾಯಿದ್ರು. ಅಂದರೆ ಅದು ಆ ಟೈಪು ಅಂತ ಹೇಳಿ. ಹಾಗೆ ಈಗ ಪ್ರತಿಯೊಬ್ಬರು ಕೇಳ್ತಾ ಇರೋದು, ಆ ವಿಡಿಯೋ ಏನಾದರೂ ಇದೆಯಾ ನಿಮ್ಮ ಕಡೆ? ಛೇ, ಭಾಳ ಅಸಹ್ಯ ಆಯ್ತು ಅಂತಲ್ಲ, ಹಿಂಗೆ ಹಿಂಗೆ ಮಾಡಬಾರ್ದು, ನಿಮ್ಮ ಕಡೆ ಏನಾರ ಇದ್ರೆ ಕೊಡ್ರಿ ಅಂತ. ನೀವು ಯಾಕೆ ನೋಡಬೇಕು, ನಿಮಗೆ ಯಾಕೆ ಕುತೂಹಲ ಅಂತ ಕೆಲವೊಬ್ರು ಕೇಳ್ತಾರೆ. ನಮಗೆ ಒಂದು ಸಾವಿರ ಜನ ಕಾಲ್ ಮಾಡಿರ್ಬೇಕು, ಸರ್ ನಿಮ್ಮ ಕಡೆ ಏನಾದರೂ ಇದೆ? ಇದೆ ನಮ್ಮ ಕಡೆ, ಕೊಡೋದಿಲ್ಲ. ಯಾಕಂದರೆ ತೋರಿಸೋ ಹಾಗೇ ಇಲ್ಲ, ತೋರಿಸುವ ರೀತಿಯಲ್ಲಿಯೂ ಕೂಡ ಅದು ಇಲ್ಲ. ಇಲ್ಲಿ ಕೆಲವೊಬ್ಬರು ಪ್ರಶ್ನೆಗಳು ಕೇಳ್ತಾ ಇದ್ರಿ. ನಾನೀಗ ಕೆಲವೊಂದು ಈ ಎಪಿಸೋಡ್ ಮಾಡುವ ಅನಿವಾರ್ಯ ಅಂತ ಅಂತ ಹೇಳ್ತೇನೆ. ಅದರಲ್ಲಿ ಇರೋದು ಪ್ರಜ್ವಲ್ನ ಅಥವಾ ಈ ಮೂರು ಸಾವಿರ ವಿಡಿಯೋದಲ್ಲಿ ಆತನೇ ಇದ್ದಾನಂತ, ಮೂರು ಸಾವಿರ ಹೆಣ್ಮಕ್ಳ ಜೊತೆ ಹಿಂಗೆ ಮಾಡಿದ್ದಾನಂತ, ಇವು ಪ್ರಶ್ನೆಗಳು. ಇಲ್ಲಿ ಎಚ್ ಡಿ ರೇವಣ್ಣ ಮನೆ ಕೆಲಸದಕ್ಕೆ ಆಕೆ ಅವರ ಬಳಗದಂತೆ, ಅಂದರೆ ಅವರು ಏನಾದರೂ ಕಂಪ್ಲೇಂಟ್ ಕೊಟ್ಟಿದ್ದಾರಂತೆ, ಹೌದಾ? ಪ್ರಶ್ನೆಗಳು ಎಷ್ಟು ಉದ್ಭವ ಆಗ್ತವೆ ಅಂದರೆ, ಆಕೆಗೆ ಆಕೆ ಮಗಳಿಗೆ ಅಪ್ಪ ಮಗ ಇಬ್ಬರು ಏನೋ ತೊಂದರೆ ಮಾಡಿದ್ರಂತಲ್ಲ, ಹೊಳೆ ನರಸಿಂಹ ಹೊಳೆ ನರಸೀಪುರದ ಒಂದು ಸ್ಟೇಷನ್ನಲ್ಲಿ ಇಬ್ಬರ ಮೇಲೆ ಎಫ್ ಐ ಆರ್ ಆಗಿದಂತಲ್ಲ, ಎ ಒನ್ ರೇವಣ್ಣ ಅಂತೆ, ಮಗ ಪ್ರಜ್ವಲ್ ಎ ಟು ಅಂತೆ, ಹೌದಾ? ಹೌದು, ಅದನ್ನು ನಿಮಗೆ ಸ್ಕ್ರೀನ್ ಮೇಲೆ ತೋರಿಸ್ತೇನೆ, ನಿಜ. ಆದರೆ ಎಫ್ ಐ ಆರ್ ಆದ ಕೂಡಲೇ ಅದರಲ್ಲಿರುವ ಸತ್ಯಾಸತ್ಯತೆಯನ್ನು ತನಿಖೆ ಮಾಡಬೇಕಾಗ್ತದೆ. ಈಗ ಸರ್ಕಾರ ಅದನ್ನು ಎಸ್ ಐ ಟಿ ತಂಡಕ್ಕೆ ಕೊಟ್ಟಿದೆ. ಅದು ತನಿಖೆ ಆಗೋವರೆಗೂ ಹೌದಾ ಅಲ್ಲ, ಹೌದಾ ಅಂತೆ ಕಂತೆ ಇಷ್ಟೇ. ಯಾಕಂದರೆ ನಾವು ಹೇಳೋದೆಲ್ಲ ಒಂದು ಸುದ್ದಿ ಆಗ್ತದೆ, ಅದು ಒಂದು ಕೋರ್ಟಿನ ವೇದಿಕೆಯಲ್ಲಿ ಮಾತನಾಡೋ ಮಾತಾಗೋದಿಲ್ಲ. ಕೋರ್ಟ್ನಲ್ಲಿ ಏನು ಫೈನಲ್ ಆಗಿ ತೀರ್ಮಾನ ಆಗ್ತದೆ, that is final. ನಾವು ಒಂದು ರೀತಿಯಿಂದ ಸುದ್ದಿ ಸೂರಪ್ಪನವರು, ಹೌದು ಅದು ಇದು ಎಲ್ಲ ತೋರಿಸ್ತಾನೆ ಹೋಗೋದು. ನಮ್ಮದು ತೋರಿಸೋದು ಕೆಲಸ, ಜಡ್ಜ್ಮೆಂಟ್ ಕೊಡೋದು ಅಲ್ಲ. ಈಗ ಈ ಪೆನ್‌ಡ್ರೈವ್ ಕೊರಿಯರ್ ಥ್ರೂ ಬಂತ ಅಂತ ಕೆಲವೊಬ್ರು ಕೇಳ್ತಾರೆ. ಅಥವಾ ಈಗ ಮನೆ ಮನೆಗೆ ಹೋಗೇನೆ ಎಸೆದ್ರಂತೆ, ಒಂದು ಇಪ್ಪತ್ತೈದು ಸಾವಿರ ಮೂವತ್ತು ಸಾವಿರ ಪೆನ್ಡ್ರೈವ್ಗಳು ಮಾಡಿದ್ರು ಅಂತೆ. ಅದರಲ್ಲಿ ಹಂಗಾದ್ರೆ ಸಿ ಸಿ ಟಿ ವಿಯಾಗ ಬಂದಿರಬೇಕಲ್ರಿ ಯಾರು ಒಗೆದಾರ ಅಂತ ಹೇಳಿ ಕೆಲವೊಬ್ರು ಕೇಳ್ತಾ ಇದ್ರು. ಯಾರೋ ಕಾರ್ತಿಕ್ ಅಂತ ಹೇಳಿ ಅವ್ರ ಡ್ರೈವರ್ ಅಂತೆ, ಆತನ ಹೆಸರಲ್ಲೇ ಒಂದು ಹದಿನೈದು ಎಕರೆ ಈತ ಪ್ರಜ್ವಲ್ ಮಾಡಿದ್ನಂತೆ, ನಂತರ ಅದನ್ನು ವಾಪಸ್ ಕೇಳಿದ್ನಂತೆ, ಆ ಹೆಂಡತಿಗೆ ಹಲ್ಲೆ ಮಾಡಿದ್ನಂತೆ, ಆಕಿ ಒಂದು ರೀತಿಯಿಂದ ಆಕಿದ ಅಬಾರ್ಷನ್ ಆಯ್ತಂತೆ. ಇದೆಲ್ಲ ಕೋಪಗಳು ಆದಮೇಲೆ ಆತ ಆ ಪೆನ್ಡ್ರೈವ್ನ ಇಟ್ಕೊಂಡಿದ್ನಂತೆ last time M L A ಎಲೆಕ್ಷನ್ನಲ್ಲಿ, ಆದರೆ ರಿಲೀಸ್ ಮಾಡಿದ್ದು ಈಗ ಎಂ ಪಿ ಎಲೆಕ್ಷನ್ನಲ್ಲಿ ಅಂತ ಹೇಳ್ತಾರೆ. ಗಲ್ಲಿ ಗಲ್ಲಿಗೂ ಒಂದೊಂದು ಮಾತು ಕೇಳ್ತಾ ಹೋದರೆ ಭಾಳ ಕನ್ಫ್ಯೂಷನ್ ಆಗ್ತದೆ. ಇದಕ್ಕೆಲ್ಲ ಒಂದೇ ಉತ್ತರ ಅಂದರೆ ಎಸ್ ಐ ಟಿ ತನಿಖೆ. ಆ ತನಿಖೆಯನ್ನು ವರದಿಯನ್ನು ಏನು ಕೊಡ್ತದೆ, ಈಗ ಕೋರ್ಟಿಗೆ ಹೋಗಿರೋದ್ರಿಂದ ಅದು ಮ್ಯಾಟ್ರ್ ಅಲ್ಲೇ ಡಿಸೈಡ್ ಆಗಬೇಕು. Hundred and seven bar twenty four ಅಂಥೇಳಿ ಎಫ್ ಐ ಆರ್ ಆಗಿದೆ. ಅಲ್ಲಿ ತ್ರೀ ಫಿಫ್ಟಿ ಫೋರ್ ಅಡಿಯಲ್ಲಿ ಒಂದು ಸೆಕ್ಷನ್ ಪ್ರಕರಣ ದಾಖಲಾಗಿದೆ. ಎ ಒನ್ ಎಚ್ ಡಿ ರೇವಣ್ಣವರು ಇದ್ದಾರೆ, ಎ ಟು ಪ್ರಜ್ವಲ್ ಅವರು. ಈಗ ಜರ್ಮನಿಗೆ ಹೋಗಿದಾರಂತಲ್ಲ, ಹೌದು ಓಡೋಗಿದ್ದಾರೆ. ಓಡೋಕ್ಕೆ ಹೋಗ್ತಾರೆ ಜರ್ಮನಿಗೆ, ಫ್ಲೈಟ್ನಲ್ಲಿ ಹೋಗ್ತಾರೆ ಅವರು. ಇದನ್ನು ಎದುರಿಸ್ಲಿಕ್ಕೆ ಅಂತ ಹೇಳಿ ಆಗಿಲ್ಲ ಅಂತ ಹೇಳಿ ಹಾಗೆ ಬಾಕಿ ಎಲ್ಲ ಮಾತುಗಳು. ಇಲ್ಲಿ ಪ್ರಶ್ನೆ ಒಂದು ಕನ್ಫ್ಯೂಷನ್ ಗರುಡ ನಿಮಗೆ ಕ್ಲಿಯರ್ ಮಾಡ್ತದೆ. ಅಲ್ಲಿ ದೂರು ನೀಡಿದವರು ಇಬ್ಬರು, ಶೋಭಾ ಅಂತ ಹೇಳಿ ಹಾಗೆ ಇನ್ನೊಬ್ಬರು ಅವರ ಮಗಳು. ಏನು ಅಂದರೆ ಆ ಮನೆಯಲ್ಲಿ ಈ ರೀತಿಯ ಸಮಸ್ಯೆ ಆಗ್ತೈತೆ ಅಂತ ಹೇಳಿ ವೈಯಕ್ತಿಕವಾಗಿ ಕೊಟ್ಟಿದ್ದು. ಇಲ್ಲಿ ವೈಯಕ್ತಿಕವಾಗಿ ಕೊಟ್ಟಾಗ ಆ ವಿಡಿಯೋದಲ್ಲಿ ಸಾವಿರಾರು ಜನ ನೂರಾರು ಜನ ಬಂದರೆ ಅವರು ಯಾರು ದೂರನ್ನು ನೀಡಿದವರು ಅಲ್ಲ. ಅವರ ಬೇಸಿಸ್ ಮೇಲೆ ಯಾವುದು ಎಫ್ ಐ ಆರ್ ಆಗಿಲ್ಲ. ಈಗ ಏನು ಹಂಡ್ರೆಡ್ ಆ್ಯಂಡ್ ಸೆವೆನ್ ಇದೆಯಲ್ಲ, ಅದರಲ್ಲಿ ಒಬ್ಬರು ವಕೀಲರು ಒಂದು ಪ್ರೆಸ್ ಮೀಟ್ನಲ್ಲಿ ಹೇಳ್ತಾರೆ, ಸಂತ್ರಸ್ತೆಯ ಕ್ಯಾರೆಕ್ಟರೇ ಸರಿ ಇಲ್ಲ ಅಂತ ಹೇಳಿಕೆ ಆ ಸಂತ್ರಸ್ತೆಯ ಮನೆಯವರೇ ಬರ್ತಾರೆ. ಅದನ್ನು ಕೂಡ ನಿಮಗೆ ಗರುಡ ತೋರಿಸ್ತದೆ. ಇಲ್ಲಿ ಆ ಕೆಲವೊಂದು ಡೀಪ್ ಫೇಕ್ ನಿಮ್ಗೆ ಗೊತ್ತಿರಬೇಕು, ರಶ್ಮಿನ ರಶ್ಮಿಕಾ ಮಂದಣ್ಣ ಅವ್ರದ್ದು ಒಂದು ವಿಡಿಯೋ ಬಂದಿತ್ತು, ಯಾರೋ ಅಲ್ಲಿ ಲಿಫ್ಟ್ನಿಂದ ಬರೋದು ಆ ರೀತಿ ಮಾಡಿದಾರ ಅಂತ ಕೇಳ್ತಾರೆ. ಈಗ ಸಂತ್ರಸ್ತೆಯ ಮನೆಯೂ ಕೂಡ ಅವರು ಅದೇ ಮಾತು ಹೇಳ್ತಾರೆ, ಅಲ್ಲಿ ಯಾವುದೋ ಟೆಕ್ನಾಲಜಿ ಮೂಲಕ ಮಾಡಿರ್ಬೋದು, ಹಂಗಿಲ್ಲ ಅವರು ಅಂಥೇಳಿ. ಮಾಧ್ಯಮದವರ ಪ್ರಶ್ನೆಗೆ ಅವರು ಕೂಡ ತತ್ತರಬಿತ್ತರಾದರು. ಯಾಕಂದರೆ ನೀವು ಹೇಳಕ್ಕೆ ಬಂದಿದ್ದು ಯಾವುದಕ್ಕೆ, ಪ್ರೆಸ್ ಮೀಟ್ ನೀವೇ ಕರೆದವರು, ಏನು ಹೇಳಕ್ಕೆ ಇಷ್ಟಪಡ್ತೀರಿ, ರೇವಣ್ಣ ಅವ್ರ ಪರವಾಗಿ ನೀವು ಬ್ಯಾಟಿಂಗ್ ಮಾಡ್ತಾ ಇದ್ದೀರಿ ಅಂದರೆ ಆಕೆಗೆ ಆಗಿದ್ದ ಅನ್ಯಾಯ ಬಗ್ಗೆ ನಿಮ್ಗೆ ಗೊತ್ತಿಲ್ಲ, ಆಕೆ ಕೆಲಸ ಬಿಟ್ಟಿದ್ದು, ನೂರ ಎಂಟು ಪ್ರಶ್ನೆಗಳು ಮಾಧ್ಯಮದವ್ರು ಕೇಳ್ತಾರೆ, ಅದನ್ನೆಲ್ಲ ನಿಮಗೆ ತೋರಿಸ್ತದೆ. ಈ ವಿಡಿಯೋ ಕಾಲ್ ಮಾಡಿದಾಗ ಆ ಮೇಲೆ ಒಬ್ರು ಕಾಣ್ತಿರ್ತಾರೆ. ಯೂಶ್ವಲಿ ವಿಡಿಯೋ ಕಾಲ್ ಮಾಡಿದಾಗ ಅದು ಸ್ಕ್ರೀನ್ಶಾಟ್ ಹೊಡೆದಾಗ ಗೊತ್ತಾಗುತ್ತೆ ಅದು ಯಾರು, ಅದು ಕೂಡ ಕ್ರಿಯೇಟ್ ಮಾಡ್ಕೊಂಡಿದ್ದ. ಯಾಕಂದರೆ ಒಬ್ರಿಬ್ಬರಲ್ಲ, ಈಗ ಸಾಕಷ್ಟು ಫಾರ್ವರ್ಡೆಡ್ ಮೆನಿ ಟೈಮ್ಸ್ ಅಂತೇಳಿ ಸಾಕಷ್ಟು ಆ ವಿಡಿಯೋಗಳು ಬಂದಿದ್ದಾವೆ. ಇಲ್ಲಿ ಕೆಲವೊಬ್ಬರು ಫಾರ್ವರ್ಡ್ ಮಾಡಿದ್ದಾರೆ, ಕೆಲವೊಬ್ರು ಹಾಗೆ ಇಟ್ಕೊಂಡು ಕೂತ್ಕೊಂಡಿದ್ದಾರೆ. ಇಲ್ಲಿ ಇದ್ದಕ್ಕಿದ್ದಂಗೆ ಪ್ರಜ್ವಲ್ ಯಾಕೆ ಭಾರತ ಬಿಟ್ಟು ಹೋದರು, ಏನು ವಿಜಯ್ ಮಲ್ಯನ್ ಕಾಣ್ಲಿಕ್ಕೆ ಹೋದ್ರ ಅಂತ ಕೆಲವೊಬ್ರು ಹೇಳ್ತಾರೆ. ಇನ್ನು ಈಗ ಅಶೋಕ್ ಅಣ್ವೇಕರ್ ಅವರು ಆ ತೆನೆ ಹೊತ್ತು ಮಹಿಳೆ ಅಂತೇಳಿ ಅದು ತಲೆ ಮೇಲೆ ತೆನೆಯನ್ನು ತೆಗೆದು ಪೆನ್ಡ್ರೈವ್ ಇಟ್ಬಿಟ್ಟಿದ್ದಾರೆ.
ಇನ್ನು ನಿಮಗೆ ಕೆಲವೊಬ್ರು ಕೇಳ್ತಾ ಇದ್ರು, ಈಗ ಏನಾದರೂ ಕಂಪ್ಯೂಟರ್ ವರ್ಕಿಗೆ ನಾರ್ಮಲ್ ಆಗಿ ಎಲ್ಲರಿಗೂ ಕಂಪ್ಯೂಟರ್ ವರ್ಕ್ನಲ್ಲಿ ಸ್ಟೋರೇಜಿಗೆ ಒಂದು ಪೆನ್‌ಡ್ರೈವ್ ಬೇಕು. ಈಗ ಹೆಂಗೆ ತಮಾಷೆ ಹೆಂಗಾಗ್ಬಿಟ್ಟಿದೆ ಅಂತಂದ್ರೆ, ಇದೊಂದು ಕಾಮಿಡಿ, ಪ್ರತಿಯೊಂದರಲ್ಲಿ ಕಾಮಿಡಿ ಟ್ರಾಜಿಡಿ ಅಂತ ಹೇಳಿ ಎರಡು ಪಾರ್ಟ್ಗಳು ಇರ್ತವೆ. ಅಲ್ಲಿ ಕಂಪ್ಯೂಟರ್ ಅಂಗಡಿಗೆ ಹೋಗಿ ಒಂದು ಪೆನ್‌ಡ್ರೈವ್ ಕೊಡ್ರಿ ಅಂತಂದ್ರೆ ನಮ್ಮ ಕಡೆ ಇಲ್ರಿ ಅಂತಾರೆ. ಏ ಪ್ರಜ್ವಲ್ದಲ್ರಿ, ನಮ್ಗೆ ಬೇರೆ ಪೆನ್‌ಡ್ರೈವ್ ಬೇಕ್ರಿ, ನಮ್ಗೆ ಹಾಕಿ ಹೇಳಿಕ್ರಿ ಸ್ವಾಮಿ, ಖಾಲಿದ್ ಬೇಕ್ರಿ ಅಂದಾಗ ಮಾತ್ರ ಕೊಡ್ತಾರೆ ಅನ್ನೋ ಮಟ್ಟಿಗೆ ಮಾತಾಡ್ತಾ ಇದ್ದಾರೆ. ಇದೆ ಅಂತ ದುರಂತ ನೋಡಿ. ಇಲ್ಲಿ ಗೂಗಲ್ ಸರ್ಚನ್ನು ಮ್ಯಾಕ್ಸಿಮಮ್ ಮಾಡಿದ್ದಾರೆ ವಿಡಿಯೋಗೋಸ್ಕರ. ನಮ್ಮಲ್ಲಿ ಹೆಂಗಂತಂದರೆ, ಅದ್ರಾಗ ಒಂದು ಕಾಕಿ ಐತಂತೆ, ಇನ್ನೊಂದು ಆ ಟ್ಯಾಕ್ಸ್ನವ್ರು ಯಾರೋ ಇದ್ದಾರಂತೆ, ಭಾಳ ಚಂದ ಇದ್ದಾರಂತೆ, ಅವರೆಲ್ಲ ಹಿಂಗೆ ಯಾಕೆ ಮಾಡಿದ್ರು ಅಂತ ಪ್ರಶ್ನೆ. ಇಲ್ಲಿ ಗೂಗಲ್ ಸರ್ಚ್ ಇಷ್ಟು ಜನ ಯಾಕೆ ಮಾಡಿದರು, ಅದೇನಂದ್ರೆ ಅದರಿಂದ ಏನಾದರೂ ಸಿಗ್ತದ, ವಿಡಿಯೋ ಏನಾದರೂ ಬರ್ತಾವ ಅಂತ. ನಮ್ಮಲ್ಲಿ ಹೆಂಗೆ ಒಂದು ಕಾಲದಲ್ಲಿ ಮಲಯಾಳಂ ಫಿಲ್ಮ್ನಲ್ಲಿ ಶಕೀಲಾ ಅಂತ ಇದ್ಲು, ಹೇಳ್ತಾರಲ್ಲ ಸೆಕ್ಸ್ ಬಾಂಬ್ ಅಂತ ಹೇಳಿ. ಆಕೆಯ ಪಿಕ್ಚರ್ ಟಾಕೀಸ್ನಲ್ಲಿ ಬಂದಾಗ ಎಲ್ಲರೂ ಮಡಿವಂತಿಕೆಯಿಂದ ಹೋಗೋರು, ತಲೆ ಮೇಲೆ ಏನ ಹಾಕೊಂಡು ಹೋಗೋರು. ಅಂದ್ರೆ ನಮ್ಮ ಪಕ್ಕದ ಮನೆಯವ್ರು ಬಂದಿಲ್ಲಲ್ಲ, ಅವ್ರು ಬಂದಿಲ್ಲಲ್ಲ ಅಂತ ಹೇಳಿ ಕಣ್ಣು ತುಂಬ್ಕೊಂಡು ಬರ್ತಾ ಇದ್ರು. ಅದನ್ನ ನೋಟವನ್ನು ನೋಡೋರು, ಆದ್ರೆ ನೋಡಿದ್ದು ಗೊತ್ತಾಗಬಾರ್ದು ಜನಕ್ಕೆ ಅನ್ನೋ ರೀತಿನಲ್ಲಿ. ಈ ವಿಡಿಯೋಗಳು ಕೂಡ ಹಾಗೆ ಇದಾವ, ನಿಮ್ಮ ಕಡೆ ಇದಾವ? ನಿಧಾನ ಕೇಳ, ಅದೇ ವಿಡಿಯೋ ಇದೆ ಕಳಿಸ್ರಿ, ಯಾಕ್ರಿ ಕುತೂಹಲ, ಏನಾಗದ ಹಾಗೆ ಆಗ್ತದ, ಆ ಕರ್ಮ ತಗೊಂಡು ಏನು ಮಾಡ್ತೀನಿ ಕೊಟ್ಟರು ಕೂಡ ನೋಡೋ ಪರಿಸ್ಥಿತಿನಲ್ಲಿ ನೀವು ಇರ್ತೀರಾ? ಯಾಕಂದ್ರೆ ಅದನ್ನ ನೋಡಿದ್ರೆ ವಾಂತಿ ಬರ್ತದೆ. ಇಲ್ಲಿ ಕೆಲವೊಬ್ರು ಕೇಳ್ತಾ ಇದ್ರು, ಈ ನರೇಂದ್ರ ಮೋದಿ ಅವರು ಇಂಥವ್ರನ್ನ ಅಲಿಯನ್ಸಿಗೆ ತಗೊಂಡ್ರ? ನರೇಂದ್ರ ಮೋದಿ ಅವ್ರಿಗೆ ಈಗ ಕಾಂಗ್ರೆಸ್ನವ್ರಿಗೆ ಮತ್ತೆ ಏನಾದರೂ ಬೇಕಲ್ಲ ಹಾಕ್ಲಿಕ್ಕೆ, ಹಾಗೆ ಅಥವಾ ಅಪೋಸಿಷನ್ ಅವ್ರಿಗೆ ಈ ರೀತಿ ಅಲಯನ್ಸ್ ಮಾಡಿದ್ರ ಏನಾದ್ರೆ ಆ ಕಡೆ ಸಗಣಿ ಹಾಕಿದ್ರು ನರೇಂದ್ರ ಮೋದಿ ಅವರ ಹೆದರಿಕೆಯಿಂದ ಹಾಕ್ತಾರೆ ಅನ್ನೋ ಲೆಕ್ಕಕ್ಕೆ ಬಂದ್ಬಿಟ್ರೆ ಹೆಂಗೆ? ಒಬ್ಬರು ವೈಯಕ್ತಿಕವಾಗಿ ಏನಾದರೂ ಕೊಟ್ಟರೆ ಅದು ಯಾಕೆ ಅಲ್ಲಿವರೆಗೆ ನೀವು ಹೋಗ್ತೀರಾ? ನರೇಂದ್ರ ಮೋದಿ ಅವರು twenty four into seven Prajwal ಹಿಂದೆ ನಿಂದ್ರಕ್ಕಾಗ್ತದ? ಕೆಲವೊಬ್ರು ಇದು ಹೇಳಿದ್ದು, ನಾವಲ್ಲ ಇನ್ನೊಬ್ರು ಅಂದಿದ್ದು. ಏನು ಕೊಟ್ಟರು ಈಗ ಅವ್ರನ್ನ ಉಚ್ಚಾಟನೆ ಮಾಡ್ತಾ ಇದ್ದಾರಂತೆ. ಇವತ್ತು ಹುಬ್ಳಿನಲ್ಲಿ ಒಂದು ಪ್ರೆಸ್ ಮೀಟ್ ಇಟ್ಕೊಂಡಿದ್ದಾರೆ ಡೆನಿಸನ್ ಹೋಟೆಲ್ನಲ್ಲಿ, ಅಲ್ಲಿ ತೀರ್ಮಾನ ಮಾಡಿ ಹೇಳ್ತಾರೆ. ನಿನ್ನೆ ಅದನ್ನ ಡಿಸೈಡ್ ಮಾಡಿಕೊಂಡು ಕುಮಾರಸ್ವಾಮಿ ಅವ್ರು ಹೇಳ್ತಾ ಇದ್ರು. ಯಾಕಂದ್ರೆ ಯಾವಾಗಲೂ ಅವರು ಸಿ ಡಿ ಅಥವಾ ಇನ್ನೊಂದು ಹೇಳೋವಾಗ ಎಚ್ ಡಿ ಕುಮಾರಸ್ವಾಮಿ ಅವರು ಈ ರೀತಿ ಪೆನ್‌ಡ್ರೈವ್ ಇಟ್ಕೊಂಡಿದ್ದು ಪ್ರಾಯಶಃ ಅವ್ರದೇ ಅಂತ ಹೇಳಿ ಇಲ್ಲಿ ನಮ್ಮ ಕನಕಪುರ ಬಂಡೆ ಹೇಳ್ತಾ ಇದ್ದಾಗ ಈ ಕುಮಾರಸ್ವಾಮಿ ಅವರು ಕೂಡ ಅಲ್ಲಿ ಅವ್ರಿಗೆ ಒಂದು ಟಾಂಟ್ ಕೊಟ್ಟರು. ಅದು ಏನನ್ನೋದು ಗೊತ್ತಾಗುತ್ತೆ, ಸ್ವಲ್ಪ ಕಾಯಿರಿ ಅಂತ ಹೇಳಿ. ಒಂದು ರೀತಿಯಿಂದ ವಿಷಾಂತರಾಗಿ ಎಲ್ಲೆಲ್ಲೋ ಹೋಗ್ತಾ ಇದೆ ಈ ಪೆನ್‌ಡ್ರೈವ್. ಇಲ್ಲಿ ನೇಹಾ ಪ್ರಕರಣದಾಗ ವೈಯಕ್ತಿಕ ಅಂತಂದ್ರಪ್ಪ ಯಾರು? ನಮ್ಮ ಮಹಾನ್ ಮುಖ್ಯಮಂತ್ರಿಗಳು. ಈಗ ಇದನ್ನು ಇದ್ದಕ್ಕಿದ್ದಂಗೆ ಎಸ್ ಐ ಟಿ ತಂಡಕ್ಕೆ ಒಂದು ತನಿಖೆಗೆ ಕೊಟ್ಟರು. ಯಾಕೆ ಇಲ್ಲಿ ಏನಾದರೂ ಮತ್ತೆ ಅಲ್ಲಿ ಜಾತಿಗಳು ಬರ್ತವೆ ಅಥವಾ ಇನ್ನೊಂದು ಬರ್ತದೆ ಅಥವಾ ಹೆಚ್ಚು ಕಮ್ಮಿ ಏನು ಹೇಳ್ತಾರೆ. ಇಲ್ಲಿ ಇಲ್ಲಿ ಡಿ ಕೆ ಶಿವಕುಮಾರ್ ಅವ್ರಿಗೆ ಕುಮಾರಸ್ವಾಮಿ ಅವ್ರಿಗೆ ಮೊದಲಿಂದ ಹಗ್ಗ ಜಗ್ಗಾಟ ಇತ್ತು, ಅದಕ್ಕೆ ಈ ರೀತಿ ಆಗ್ತಾ ಇದ್ದಾವೆ. ಎಲ್ಲವೂ ಮಾತುಗಳು, ಕತಿಗಳು, ಕ್ರಮಯೋಜನೆ, ವಿಕಲ್ಪಗಳು. ಇಲ್ಲಿ ರಾಜಕೀಯ ಪ್ರತಿ ವಿಷಯದಲ್ಲಿ ಬಂದಾಗ ಜನರು ಗೊಂದಲಕ್ಕೆ ಬಂದ್ಬಿಡ್ತಾರೆ, ಅದಾಗಬಾರ್ದು. ಇನ್ನು ಕುಮಾರಸ್ವಾಮಿ ಅವರು ಪೆನ್‌ಡ್ರೈವ್ ಪೆನ್‌ಡ್ರೈವ್ ಅಂತಿದ್ರಲ್ಲ, ಅದು ಇದೆ ಅಂತ ಕೇಳಿದಾಗ ಕುಮಾರಸ್ವಾಮಿ ಅವರು ಉತ್ತರ ಕೊಟ್ಟರು. ಈಗ ಉಪ್ಪು ತಿಂದ ಮೇಲೆ ನೀರು ಕುಡಿಬೇಕು ಅಂತ ಅವ್ರು ಹೇಳಿದ್ದಾರೆ. ಎಲ್ಲೇ ಒಂದು ಕಡೆ ನಮ್ಮ ಮನೆ ಅವ್ರ ಮನೆ ಬೇರೆ, ನಮ್ಮ ವ್ಯವಹಾರ ಅವ್ರ ವ್ಯವಹಾರ ಬೇರೆ, ಕುಟುಂಬದ ಅಂದ್ರೆ ನಾವು ದೇವೇಗೌಡರು, ನಾವು ಎಲ್ಲ ಮರ್ಯಾದಸ್ಥರು, ಈ ರೀತಿ ಅಂದಾಗ ನಮ್ಮ ಕುಟುಂಬವನ್ನು ಯಾಕೆ ನೀವು ತಗೊಂಡ್ಬರ್ತೀರಿ ಅಂತ ಹೇಳಿ ಅವರು ಪ್ರಶ್ನೆಗಳನ್ನು ಕೂಡ ಕೇಳಿದರು. ಇಲ್ಲಿ ಸಂತ್ರಸ್ತೆಯ ಕುಟುಂಬ ಒಂದು ಪ್ರೆಸ್ ಮೀಟ್ ಮಾಡ್ತಾರೆ. ಮಾಡಿದ್ಮೇಲೆ ಅವ್ರು ಹೇಳ್ತಾರೆ, ಆಕೆ ಸರಿ ಇಲ್ಲ, ಆಕೆ ಕ್ಯಾರೆಕ್ಟರ್ ಸರಿ ಇದ್ದಿದ್ದಿಲ್ಲ, ಯಾರು ದೂರ ಮಾಡ್ತಿದ್ದಾರಲ್ಲ ಕ್ಯಾರೆಕ್ಟರ್ ಸರಿ ಇಲ್ಲ, ಸಾಲ ಸೋಲ ಮಾಡ್ಕೊಂಡು ಮೊದಲಿಂದನೂ ನಮ್ಮ ಮನೆಗೂ ಹಂಗೆ ಇದ್ಲು, ಅಲ್ಲಿಯೂ ಹಂಗೆ ಇದ್ದಾಳೆ ಅನ್ನೋ ಅರ್ಥದಲ್ಲಿ ಅವ್ರು ಹೇಳಿದರು. ಇಲ್ಲಿ ಕೆಲವೊಂದು ಪ್ರಶ್ನೆಗಳನ್ನು ಕೇಳಿದಾಗ ನಾವು ಒಂದು ಉತ್ತರ ಕೊಡ್ತೇವೆ. ಎರಡು ಪಾರ್ಟ್ಗಳನ್ನ ಮಾಡ್ರಿ. ಪೆನ್‌ಡ್ರೈವ್ ವಿಚಾರ ಬಿಡಿ, ಪೆನ್‌ಡ್ರೈವ್ ವಿಚಾರವನ್ನು ನೋಡಿದ ಮೇಲೆ ಈ ಸಂತ್ರಸ್ತೆ ಬಂದಿದ್ದಾಳೆ. ನಮ್ದು ಏನಾದರೂ ಅದರಲ್ಲಿ ಬಂದು ನಮ್ಮ ಕಿಮ್ಮತ್ತು ಹಾಳಾಗಿ ಹೋಗ್ತದೆ, ನನ್ನ ಗಂಡ ಮತ್ತೆ ಶೀಲದ ಬಗ್ಗೆ ಪ್ರಶ್ನೆ ಮಾಡ್ತಾನೆ ಅಂತ ತಿಳ್ಕೊಂಡು ಅವೆಲ್ಲ ಪೆನ್ಡ್ರೈವ್ಗಳನ್ನ ನಾನು ನೋಡಿದೆ ಬಂದ್ವಿ ನಾವು ಅಂತ ಹೇಳ್ತಾರೆ. ಇಲ್ಲಿ ಆ ಮನೆಯವ್ರು ಕೇಳ್ತಾರೆ, ಐದು ವರ್ಷ ಕೆಳಗಿಂದ ವಿಡಿಯೋ ಇದು, ಆಕೆ ಏನು ಮಲ್ಕೊಂಡಿದ್ಲ ಅಂತ ಕೇಳ್ತಾರೆ. ಪ್ರಶ್ನೆಗಳು ಉದ್ಭವ ಆಗಬೇಕಾದ ಎರಡು ಆ್ಯಂಗಲ್ನಿಂದ ನೋಡ್ತಾರೆ. ಹಂಗೆ ಯಾರೂ ಇಲ್ಲ ಅಂತ ಹೇಳಿದವರೇ ಹೆಣ್ಮಕ್ಳು ಪ್ರೆಸ್ ಮೀಟ್ನಲ್ಲಿ. ಹೆಣ್ಮಕ್ಳ ಬಗ್ಗೆ ಅನ್ಯಾಯ ಮಾಡಿದಾರೆ ಅಂತ ಹೇಳ್ತಾರಲ್ಲ, ಹಂಗಾಗಿಲ್ಲ, ನಾವು ಬಂದಿದ್ದೀವಿ, ನಾವು ಅವ್ರ ಮನೇಲಿ ಎರಡು ಮೂರು ತನ ಅಲ್ಲಿ ಆಪ್ರೇಷನ್ ಗಿಪ್ರೇಷನ್ ಆದಾಗ ಅಲ್ಲೇ ಇದು ಮಾಡಿದ್ವಿ ನಾವು, ಹಂಗೆ ಯಾವುದೂ ಕಂಡಿಲ್ಲ, ರೇವಣ್ಣ ಹಂಗಿಲ್ಲ ಅಂತ ಹೇಳಿ ಅವ್ರ ಪರವಾಗಿ ಹೇಳಿದರು. ಇಲ್ಲಿ ಆ ವಕೀಲರ ಒಂದು ಸಮರ್ಥನೆ ಕೊಡ್ತಾರೆ. Hundred and seven bar twenty four ಏನಿದೆಯಲ್ಲ ಅದಕ್ಕೆ ಮಾತ್ರ ಇಲ್ಲಿ ಉತ್ತರ ಕೊಡಲಿಕ್ಕೆ ಬಂದಿದ್ದಾರೆ. ಅಲ್ಲಿ ಪ್ರಜ್ವಲ್ದು ಇನ್ನೊಂದು ಅದರಲ್ಲಿ ಮೂರು ಸಾವಿರ ವಿಡಿಯೋ ಇದಾವೆ, ಎರಡು ಸಾವಿರ ವಿಡಿಯೋ ಇದಾವೆ, ನಮಗೆ ಗೊತ್ತಿಲ್ಲ, ನಮಗೆ ಸಂಬಂಧ ಇಲ್ಲ. ಇಬ್ಬರು ಸಂತ್ರಸ್ತೆಯರು ದೂರನ್ನ ಕೊಟ್ಟಿದ್ದಾರೆ. ಆ ದೂರಿಗಾಗಿ ಅವರು ಆ ದೂರು ಕೊಟ್ಟವರೇ ಸರಿ ಇಲ್ಲ ಅನ್ನೋದಕ್ಕೆ ಇವ್ರು ಬಂದಿದ್ದಾರೆ, ಸಮರ್ಥನೆ ಕೊಡಕ್ಕೆ ಬಂದಿದ್ದಾರೆ ಅಂತ ಅವ್ರು ಹೇಳಿ ಒಂದು ಕ್ಲಾರಿಫಿಕೇಶನ್ ಅನ್ನ ಕೊಟ್ಟರು. ಇಲ್ಲಿ ಎಲ್ಲ ಯಕ್ಷ ಪ್ರಶ್ನೆಗಳಿಗೆ ಇಲ್ಲಿ ಎಸ್ ಐ ಟಿ ವರದಿ ಮಾತ್ರ ಅದು ಬಂದ ಮೇಲೆನೆ ಗೊತ್ತಾಗ್ತದೆ. ಅಲ್ಲಿವರೆಗೂ ಇಲ್ಲೇನು ಹೇಳ್ತಾರಲ್ಲ, ರೇವಣ್ಣ ಅವ್ರು ಹಂಗಿದ್ರ, ಅಲ್ಲಿ ಮತ್ತೆ ಅವರು ಸ್ಟೋರ್ ರೂಮ್ನಲ್ಲಿ ಕರೆದು ಹಿಂಗೆ ಮಾಡಿದ್ರು, ಮೈ ಮೇಲೆ ಕೈ ಹಾಕಿದ್ರು, ಹಣ್ಣು ಕೊಡೋ ನೆಪದಲ್ಲಿ ಮೈ ಮೇಲೆ ಕೈ ಹಾಕಿದ್ರು, ಹಂಗೆ ಹಿಂಗೆಲ್ಲ ಹೇಳ್ತಾ ಇದ್ದಾರೆ. ಏನು ಇವೆಲ್ಲ ಗೊತ್ತಾಗಬೇಕು ಅಂದರೆ ತನಿಖೆ ಆಗಬೇಕು.
ತನಿಖೆಗೆ ಮುಂಚೆ ಏನಿದಾವಲ್ಲ ಭಾರಿ ಮಾತುಗಳು ಮಾತುಗಳು ಮಾತುಗಳು. ಯಾಕಂದ್ರೆ ದಾಖಲೆಗಳು ಎವಿಡೆನ್ಸ್ ಒಟ್ಟಿಗೆ ಕೋರ್ಟಿಗೆ ಎಸ್ I T ತಂಡ ಕೊಡಬೇಕಾಗ್ತದೆ, ಸುಮ್ಮನೆ ಅಲ್ಲ. ಇದು ಒಂದು ರೀತಿಯಿಂದ ಹೈ ಪ್ರೊಫೈಲ್ ಕೇಸು ಅಂತಲೇ ಹೇಳ್ಬೋದು. ಇಲ್ಲಿ ಆ ವಿಡಿಯೋಗಳನ್ನ ತೋರಿಸೋ ಲೆಕ್ಕಕ್ಕಿಲ್ಲ, ನಾವು ಸಾಂಕೇತಿಕವಾಗಿ ಒಂದು ಹಾಡಿನಲ್ಲೇ ತೋರಿಸ್ಬಿಡ್ತೀವಿ, ಯಾಕಂದರೆ ದರಿದ್ರ ವಿಡಿಯೋಗಳು.
ರಸಿಕ ರಸಿಕ ಬಲು ಮೆಲ್ಲನೆ ತೂರಾಡು, ರಸದ ನಿಮಿಷ ಕಂಡಾಗಲೇ ಮೆರೆದಾಡು. ರಸಿಕ ರಸಿಕ ಬಲು ಮೆಲ್ಲನೆ ತೂರಾಡು, ರಸದ ನಿಮಿಷ ಕಂಡಾಗಲೇ ಮೆರೆದಾಡು.
ವೀಕ್ಷಕರ, ಈ ವಿಚಾರದಲ್ಲಿ ಗೊಂದಲ ಯಾಕಿದೆ? ಅಲ್ಲಿ ರಮೇಶ್ ಜಾರಕಿಹೊಳಿ ಅವರ ವಿಚಾರದಲ್ಲಿ ಒಂದು ವಿಡಿಯೋನ ಅಪ್ಲೋಡ್ ಯೂಟ್ಯೂಬ್ನಲ್ಲಿ ಮಾಡಿಬಿಟ್ಟಿದ್ರು. ಮೇಟಿಯವರ ವಿಚಾರದಲ್ಲಿ ಕೂಡ ಹಿಂಗಾಗಿತ್ತು. ಈಗ ಇಲ್ಲಿ ಏನಾಗಿದೆ, ಯೂಟ್ಯೂಬಿಗೆ ಅದನ್ನು ಅಪ್ಲೈ ಅಪ್ಲೋಡ್ ಮಾಡೋ ಲೆಕ್ಕಕ್ಕೆ ಇಲ್ಲ ಒಂದು. ಸೆಕೆಂಡ್, ಫೇಸ್ಬುಕ್ನಲ್ಲಿ ಇನ್ನೊಂದರಲ್ಲಿ ಸಿಗಲ್ಲ ಅದು. ಎಲ್ಲ ಪೆನ್ಡ್ರೈವ್ ವಿಚಾರಗಳು. ಆ ಪೆನ್ಡ್ರೈವನ್ನು ಯಾರು ಕೊಟ್ಟಿದ್ರು ಅಂತ ಯೋಚನೆ ಮಾಡಿದಾಗ ಅಲ್ಲಿ ಹೇಳ್ತಾ ಇದ್ರು, ಈಗ ಏನಿದ್ರು ಕೂಡ ತನಿಖೆ ಆದಮೇಲೆ ಗೊತ್ತಾಗಬೇಕು, ಬಾಕಿ ಟೆಲಿಗ್ರಾಮ್ನಲ್ಲಿ ಹಾಗೆ ವಾಟ್ಸಪ್ನಲ್ಲಿ ಹರಿದಾಡ್ತವೆ, ಅದನ್ನೇ ನೋಡಬೇಕು. ಯಾರು ವಾಟ್ಸಪ್ ಬಂದಿರ್ತಾರೆ ಅವರಿಗೆ ಅಷ್ಟೇ ಗೊತ್ತಾಗ್ತದೆ, ಪೂರ ಹಂಡ್ರೆಡ್ ಪರ್ಸೆಂಟ್ ಸಮಾಜಕ್ಕೆ ಗೊತ್ತಾಗಲ್ಲ, ಗೊತ್ತಪಡಿಸೋಕ್ಕೂ ಆಗೋದಿಲ್ಲ ಅನ್ನೋ ಲೆಕ್ಕಕ್ಕೆ ಬಂದ್ಬಿಟ್ಟಿದೆ. ಹೀಗಾಗಿ ಒಂದು ಗೊಂದಲ. ಇಲ್ಲಿ ಪ್ರಶ್ನೆ ಯಾರು ಒಳ್ಳೆಯವರು ಯಾರು ಪ್ರ ಕೆಟ್ಟವರು ಅದು ಪ್ರಶ್ನೆ ಅಲ್ಲ. ಯಾಕಂದರೆ ಆ ವಿಡಿಯೋದಲ್ಲಿ ಯಾರಿದ್ದಾರೆ ಅವರು ಅದನ್ನು ಅಲ್ಲಿ ದೂರಬೇಕು, ಇಲ್ಲಾಂದ್ರೆ ಯಾರೋ ಹೇಳಿದ್ದು ಮಾತುಗಳಾಗ್ತವೆ. ಅಲ್ಲಿ ನನಗೆ ಹಿಂಗಾಗಿದೆ, ಈಗ ಪೊಲೀಸ್ ಅಧಿಕಾರಿ ಇದ್ದಾರಲ್ಲ ಅವ್ರು ಬರಬೇಕು, ಹೌದು ನನಗೆ ಹಿಂಗಾಯಿತು. ಅಲ್ಲಿ ಎರಡು ಪ್ರಶ್ನೆ, ಅವನೇನೋ ಹೇಳ್ದ, ನೀವು ಯಾಕೆ ಅಲ್ಲಿ ಆ ರೀತಿ ಮಾಡಕ್ಕೆ ಹೋದ್ರಿ, ಇದು ಕೂಡ ಪ್ರಶ್ನೆ ಬರ್ತದೆ. ಪ್ರಶ್ನೆಗಳು ಪ್ರಶ್ನೆಗಳು. ಆ ಪೆನ್ಡ್ರೈವ್, ಅದಕ್ಕೆ ನೂ ಒಂದು ಪೆನ್ಡ್ರೈವ್ ನೂರು ಪ್ರಶ್ನೆಗಳು ಅಂತ ನಾನು ಕೇಳಿದ್ದು. ವೀಕ್ಷಕರೇ, ಇಲ್ಲಿ ನೂರ ಏಳು ಬಾರ್ ಇಪ್ಪತ್ನಾಲ್ಕು ಅಂತೇಳಿ ಹೊಳೆ ನರಸೀಪುರ ಟೌನ್ ಸ್ಟೇಷನಲ್ಲಿ ಒಂದು ಎಫ್ I R ಆಗ್ತದೆ ಇಪ್ಪತ್ತೆಂಟು ನಾಲ್ಕಕ್ಕೆ, ಎರಡು ದಿವಸದ ಕೆಳಗೆ. ಎ ಒನ್ನನ್ನು ರೇವಣ್ಣ, ಎಚ್ ಡಿ ರೇವಣ್ಣ ಅವ್ರನ್ನ ಮಾಡ್ತಾರೆ, ಹಾಗೆ ತಂದೆ ಮಗ ಪ್ರಜ್ವಲ್ ರೇವಣ್ಣನ ಎ ಟು ಮಾಡ್ತಾರೆ. ಯಾಕೆ ಅಂದ್ರೆ ಮಗಂದು ಏನೋ ಬಂದಿದ್ದು ಸಿ ಇಲ್ಲಿ ಯಾಕೆ ರೇವಣ್ಣ ಅವರಾದರು ಅಂತ. ಅಲ್ಲಿ ಅದನ್ನು ನಾನು ನಿಮಗೆ ವಿವರಿಸಬೇಕು. ಶೋಭಾ ಅಂತ ಹೇಳಿ ನಲವತ್ತೇಳು ವರ್ಷದ ಮಹಿಳೆ ಒಬ್ಬರು ಈಗ ಅದನ್ನು ಕೇಸ್ ಮಾಡಿದ್ದಾರೆ. ಘಟನೆ ನಡೆದಿದ್ದು ಒಂದು ಒಂದು ಎರಡು ಸಾವಿರದ ಹತ್ತೊಂಬತ್ತಕ್ಕೆ. ಎಫ್ I R copy ನೀವು ನೋಡಬಹುದು. ಒಂದು ಒಂದು ಎರಡು ಸಾವಿರದ ಹತ್ತೊಂಬತ್ತರಿಂದ ಹಿಡಿದು ಒಂದು ಒಂದು ಎರಡು ಸಾವಿರದ ಇಪ್ಪತ್ತೆರಡು ಮಂಗಳವಾರ ರಾತ್ರಿ ಹನ್ನೆರಡು ಹತ್ತಕ್ಕೆ ಸ್ಟಾರ್ಟಿಂಗ್, ಅವತ್ತಿಂದ ಹಿಡಿದು ಮಧ್ಯಾಹ್ನ ಎರಡು ಹತ್ತೊಂಬತ್ತರವರೆಗೂ ಎರಡು ಸಾವಿರದ ಇಪ್ಪತ್ತು, ಅಂದರೆ ಇದು ಎರಡು ಸಾವಿರದ ಹತ್ತೊಂಬತ್ತರಿಂದ ಹಿಡಿದು ಇಪ್ಪತ್ತೆರಡು ಘಟನೆ ನಡೆದಿದ್ದು ಅಂತ ತೋರಿಸ್ತಾರೆ ಎಫ್ I ಆರ್ನಲ್ಲಿ. ಯಾಕೆ ತಡ ಅಂದಾಗ ಮಾನಸಿಕ ದೈಹಿಕವಾಗಿ ಜರ್ಜರಿತರಾಗಿದ್ವಿ ನಾವು, ಹಿಂಗಾಗಿ ಜೀವ ಬೆದರಿಕೆ ಇರೋದ್ರಿಂದ ಇವಾಗ ಬಂದಿದ್ದೀವಿ. ಇದು ಅವ್ರ ಕಾರಣ ಕೊಡ್ಬೇಕು, ಯಾಕೆ ಲೇಟ್ ಬಂದ್ರಿ, ನಿನ್ನೆ ಆಗಿದ್ರೆ ಒಂದು ಹತ್ತು ವರ್ಷ ಬಿಟ್ಟು ಯಾಕೆ ಬರ್ತೀರ ಅಂದಾಗ ಅದನ್ನು ಕೂಡ ಅದು ಎಫ್ I ಆರ್ನಲ್ಲಿ ನಮೂದಿಸಬೇಕಾಗ್ತದೆ. ಇಪ್ಪತ್ತೆಂಟು ನಾಲ್ಕು ಎರಡು ಸಾವಿರದ ಇಪ್ಪತ್ನಾಲ್ಕರಂದು ಕಂಪ್ಯೂಟರೈಸ್ ದೂರಿನಲ್ಲಿ ಒಂದು ಏನು ಬರ್ತದೆ ಅಂದರೆ, ನಾನು ಹೊಳೆ ನರಸೀಪುರ ಟೌನ್ ಈ ಹದ್ದಿನಲ್ಲಿ ಏನಂತ ಹದಿನೇಳನೇ ವಾರ್ಡ್ನಲ್ಲಿ ನಾವು ವಾಸ ಮಾಡ್ಕೊಂಡಿದ್ದೀವಿ. ನನ್ನ ಪತಿ ಈ ಮೊದಲು ಎಚ್ ಡಿ ರೇವಣ್ಣ ಅವರ ಮಾಲೀಕತ್ವದ ನಾಗಲಾಪುರ ಡೈರಿನಲ್ಲಿ ನಾವು ಕೂಲಿ ಕೆಲಸ ಮಾಡ್ತಾ ಇದ್ವಿ. ಅಲ್ಲಿ ಈಗ ಏನಾಗ್ತದೆ, ನಂತರ ಫಿರ್ಯಾದಿಯನ್ನ ರೇವಣ್ಣ ಅವರು ಬಿ ಸಿ ಎಂ ಹಾಸ್ಟೆಲ್ಗೆ ಸೇರಿಸ್ತಾರೆ ಅಂತ, ಬಳಗ ಆಗಿರೋದ್ರಿಂದ ಅಲ್ಲಿ ಸೇರಿಸ್ತಾರೆ. ಫಿರ್ಯಾದಿಗೆ ಒಬ್ಬ ಮಗಳು ಇದ್ದಾಳೆ, ಆಕೆ ಕೂಡ ಇದರಲ್ಲಿ ಸಂತ್ರಸ್ತೆ ಅಂತ ತೋರಿಸಿದ್ದಾರೆ. ಈಗ ಭವಾನಿ ರೇವಣ್ಣರ ಸೋದರತ್ತಿ ಮಗಳು ನಾನು, ಹತ್ತಿರದಿಂದ ನಮಗೆ ಸಂಬಂಧಿ ಕೂಡ ಅವರು ಅಂತ ಅವರು ಅದರಲ್ಲಿ ಉಲ್ಲೇಖ ಮಾಡಿದ್ದಾರೆ. ಇಲ್ಲಿ ಎರಡು ಸಾವಿರದ ಹದಿಮೂರರಲ್ಲಿ ಫಿರ್ಯಾದಿ ಮಗ ತೀರ್ಕೊಳ್ತಾನೆ. ಅಂದರೆ ಏನು ಕಂಪ್ಲೇಂಟ್ ಕೊಟ್ಟಿದ್ದಾರಲ್ಲ ಅವ್ರ ಮಗ ತೀರ್ಕೊಳ್ತಾನೆ. ನಂತರ ಅಲ್ಲಿ ರೇವಣ್ಣ ಫಿರ್ಯಾದಿಗೆ ಕೆಲಸ ಕೊಡಿಸ್ತೀನಿ ಅಂತ ಹೇಳಿ ಮನೆಗೆ ಕರೆದ್ರು. ಅಂದರೆ ಒಂದು ನಾಲ್ಕು ತಿಂಗಳು ನಾನು ಕೆಲಸ ಮಾಡಿದೆ. ನಾಲ್ಕು ತಿಂಗಳಾದ್ಮೇಲೆ ಎಚ್ ಡಿ ರೇವಣ್ಣ ಅವರು ನನ್ನ ಕೋಣೆಗೆ ಬಾ ಅಂತ ಕರೆದ್ರು. ಅಲ್ಲಿ ಈಗ ಮನೆಗೆ ಒಂದು ಆರು ಜನ ಹೆಣ್ಮಕ್ಳು ಕೆಲಸ ಮಾಡ್ತಾರೆ. ಈ ಪ್ರಜ್ವಲ್ ಬಗ್ಗೆ ಆಲ್ರೆಡಿ ನಮ್ಗೆ ಹೇಳ್ಬಿಟ್ಟಿದ್ರು, ಆತ ಬಂದ್ರೆ ಸ್ವಲ್ಪ ಹುಷಾರಾಗಿರು ಅನ್ನೋ ರೀತಿನಲ್ಲಿ ಹೇಳಿದ್ರು. ರೇವ ಪ್ರಜ್ವಲ್ ರೇವಣ್ಣ ಬಂದಾಗ ಭಯ ಆಗ್ತದೆ ಅಂತ ಹೇಳಿ ಅದರಲ್ಲಿ ಉಲ್ಲೇಖ ಮಾಡಿದ್ದಾರೆ. ಹುಷಾರಂತ ಹೇಳಿದ್ರು. ಆರು ಜನ ನಮ್ಮನ್ನು ಅಲರ್ಟ್ ಮಾಡಿದ್ರು. ಅವರು ದೂರಿನಲ್ಲಿ ಕೊಟ್ಟಿದ್ದೆ ಹೆಂಗೆ ಕೊಟ್ಟಿದ್ದಾರೆ. ರೇವಣ್ಣ ತಮ್ಮ ಪತ್ನಿ ಭವಾನಿ ರೇವಣ್ಣ ಇಲ್ದಾಗ ಸ್ಟೋರ್ ರೂಮ್ನಲ್ಲಿ ಕೈ ಹಿಡಿದು ಎಳಿತಿದ್ರು. ಹಾಗೆ ಹಣ್ಣು ಕೊಡೋ ನೆಪದಲ್ಲಿ ಮೈ ಮುಟ್ತಾ ಇದ್ರು. ಸೀರೆ ಪಿನ್ ಕಿತ್ತು ಲೈಂಗಿಕ ದೌರ್ಜನ್ಯ ಮಾಡಿದ್ರು. ಎಫ್ I R ಹೇಳತ್ತ, ನಾನು ಹೇಳಿದ್ದಲ್ಲ. ಪ್ರಜ್ವಲ್ ಅಡಿಗೆ ಮನೆಯಲ್ಲಿ ಹಿಂದಿನಿಂದ ಬಂದು ಮೈ ಮುಟ್ತಾ ಇದ್ರು, ಹೊಟ್ಟೆಯನ್ನ ಚೂಡ್ತಾ ಇದ್ರು. ಎಣ್ಣೆ ಹಚ್ಚಲಿಕ್ಕೆ ಶೋಭಾ ಅವ್ರನ್ನ ಕರಿ ಅಂತ ಹೇಳಿ ಹೇಳ್ತಾ ಇದ್ರು. ಬೇರೆ ಆಳುಗಳ ಮೂಲಕ ಕಳಿಸ್ತಾ ಇದ್ರು. ನಮಗೆ ಭಯ ಆಗ್ತಿತ್ತು. ಹಿಂಗಾಗಿ ನಾವು ಮನೆಗೆ ಹೋದರೂ ಕೂಡ ವಿಡಿಯೋ ಕಾಲ್ ಮಾಡಿ ನಮಗೆ ಹಂಗೆ ಮಾಡು ಹಿಂಗೆ ಮಾಡು ಅದನ್ನು ತೋರಿಸು ಇದನ್ನು ತೋರಿಸು ಅಂತ ಹೇಳಿ ನೂರ ಎಂಟು ಕೆಟ್ಟ ಕೆಟ್ಟದಾಗಿ ಮಾತಾಡ್ತಾ ಇದ್ರು. ಅವಾಚ್ಯ ಶಬ್ದಗಳಿಂದ ಮಾತಾಡ್ತಾ ಇದ್ರು. ಈ ರೀತಿ ಆದಾಗ ನಾವು ಅಲ್ಲಿಂದ ನೌಕರಿ ಬಿಟ್ಬಿಟ್ವಿ, ಬೇಡ ಅಂತ ಹೇಳಿ. ಅದಾದಮೇಲೆ ಕಡೆಗೆ ನನ್ನ ಮಗಳು ಕೂಡ ವಾಟ್ಸಪ್ ಬ್ಲಾಕ್ ಮಾಡಿಬಿಟ್ಲು.
ಅದಾದ್ಮೇಲೆ ಈ ಲೈಂಗಿಕ ದೌರ್ಜನ್ಯ, ಈಗ ಏನು ಮೊನ್ನೆ ಪೆನ್‌ಡ್ರೈವ್ ಬಂದ್ವಲ್ಲ, ಪೆನ್ಡ್ರೈವ್ನಿಂದ ಆದ್ಮೇಲೆ ಅಲ್ಲಿ ಎಷ್ಟೊಂದು ವಿಡಿಯೋಗಳು ಬಂದಿದ್ದಾವೆ. ನಮ್ದು ಕೂಡ ಏನಾದ್ರೂ ಆಯ್ತು ಅನ್ನೋ ಒಂದು ಭಯದಿಂದ ಈಗ ಧೈರ್ಯ ತಗೊಂಡು ನಾವು ಬಂದ್ಬಿಟ್ಟಿದ್ವಿ. ಕಡೆಗೆ ಒಂದು ಸುದ್ದಿ ವಾಹಿನಿ ಮುಂದೆ ಹೋದ್ವಿ. ಈಗ ನಾವು ನಮ್ಮ ಮಾತಿನಲ್ಲೇ ನಿಲ್ಬಡ್ತೀವಿ, ಅಂದ್ರೆ ಒಂದೇ ಕಡೆ ನಿಂತ್ಕೊಳ್ತೀವಿ ನಾವು ಅನ್ನೋ ಅರ್ಥದಲ್ಲಿ ಈ ದೂರನ್ನ ದಾಖಲಿಸಿದ್ದೀವಿ ಅಂತ ಹೇಳ್ತಾರೆ. ಈಗ ನಮ್ಮ ವಿಚ್ ಅಂದ್ರೆ ಇಲ್ಲಿ ನಮ್ಮ ಏನಂತಾರಲ್ಲ ಲೈಕ್ ಹಾಗೆ ನಮ್ಮ ಇಚ್ಛೆ ಮೂಲಕನೇ ಏನೋ ಮಾಡಿದ್ರೆ ಅದು ಸರಿ ಆಗ್ತದೆ. ನಾವು ಯಾವುದು ಇದಕ್ಕೆ ಸಮ್ಮತಿ ಕೊಟ್ಟಿರಲಿಲ್ಲ, ನಮ್ಮ ಮೇಲೆ ಲೈಂಗಿಕ ದೌರ್ಜನ್ಯ ಆಗಿದೆ ಅಂತ ಹೇಳಿ ಒಂದು ದೂರನ್ನ ಇವರೊಂದು ಮೂರು ಪುಟದ ಕಂಪ್ಯೂಟರೈಸ್ಡ್ ದೂರನ್ನ ಕೊಟ್ಟಿದ್ದಾರೆ. ಇಲ್ಲಿ ಹೊಳೆ ನರಸೀಪುರ ಠಾಣೆಯಲ್ಲಿ ದೂರು ದಾಖಲೆ ಆಗ್ತದೆ. ತನಿಖೆ ಈಗ ಎಸ್ ಐ ಟಿಗೆ ಬಂದಿದೆ. ತನಿಖಾಧಿಕಾರಿಗಳಿಗೆ ತಮ್ಮ ಭಾನುವಾರದಿಂದನೇ ಕೆಲಸ ಶುರುವಾಗಿದೆ. ಇವತ್ತು ಮೂರನೇ ದಿವಸ. ಅವ್ರು ಏನು ತನಿಖೆ ಮಾಡ್ತಾರೆ ಬೇಡ, ಯಾಕಂದ್ರೆ ಅದು ಗೌಪ್ಯವಾಗಿ ಇರಬೇಕು. ಇಲ್ಲಿ ಕುಮಾರಸ್ವಾಮಿ ಅವರು ಹೇಳ್ತಾರೆ, ಇಲ್ಲಿ ಉಪ್ಪು ತಿಂದವ್ರು ನೀರು ಕುಡಿಬೇಕು. ರೇವಣ್ಣ ಹೇಳ್ತಾರೆ, ಅದೇನು ತನಿಖೆ ಆಗ್ತದೆ ಆಗಲಿ, ನಮ್ಮ ಮೇಲೆ ಏನು ದೂರು ಹೊಸದಲ್ಲ, ನಲವತ್ತು ವರ್ಷದಿಂದ ಇದೇ ನಡ್ಕೊಂಬಂದಿದೆ, ಎಲ್ಲ ತನಿಖೆಗಳು ಆದವು, ಇದೊಂದು ಬಾಕಿ ಇತ್ತು, ಇದೊಂದು ಆಗಿಬಿಡ್ಲಿ ಅಂತ ಅವ್ರು ಹೇಳ್ತಾರೆ. ಅವ್ರ ಆ ಸಂತ್ರಸ್ತೆಯ ಮನೆಯವರು ಈ ರೀತಿ ಬ್ಯಾಟಿಂಗ್ ಮಾಡಿದ್ದಾರೆ. ಈಗ ಸತ್ಯಾಸತ್ಯತೆ ಏನು ಗೊತ್ತಾಗಬೇಕು, ಸತ್ಯಮೇವ ಜಯತೆ ಅಂತಂದಾಗ ಮಾತ್ರ ಎಲ್ಲವೂ ಹೊರಗೆ ಬರ್ತದೆ. ಬಾಕಿ ಏನಾಗ್ತದೆ, ಈ ಎಲೆಕ್ಷನ್ ಟೈಮ್ನಲ್ಲಿ ಬೇಕಂತ ಆ ಕ್ಯಾಂಡಿಡೇಟ್ ಇದ್ದಾನಂತ ಹೇಳಿ ಇದನ್ನ ತಗೊಂಡ್ಬರ್ತಾ ಇದ್ದಾನೆ ಅಂತ ಒಬ್ರು ಹೇಳಿದ್ರೆ, ಅಲ್ಲಿ ಆ ಡ್ರೈವರು ಹದಿನೈದು ಎಕರೆ ಆ ಭೂಮಿಯನ್ನ ಮತ್ತೆ ವಾಪಸ್ ತಗೊಂಡಾಗ ಸಿಟ್ಟಿನಿಂದ ಈ ರೀತಿ ಮಾಡಿದ್ದಾನೆ ಅಂತ ಹೇಳ್ತಾರೆ. ಎಲ್ಲವೂ ಹೊರಗೆ ಬರಬೇಕು ಅಂದ್ರೆ ತನಿಖೆ ಆಗಬೇಕು. ತನಿಖೆ ಆಗ್ಲಾರ್ದ ಆಡುವ ಎಲ್ಲ ಮಾತುಗಳು ಕೇವಲ ಮಾತುಗಳಾಗ್ತವೆ, ಸಾಕ್ಷಿಗಳು. ಹತ್ತತ್ತು ನಿಮಿಷಕ್ಕೊಮ್ಮೆ ನ್ಯೂಸ್ಗಳು ಈಗ ಅಪ್ಲೋಡ್ ಆಗ್ತಾನೆ ಇದ್ದಾವೆ, ಆಗ್ತಾನೆ ಇದ್ದಾವೆ, ಯೂಟ್ಯೂಬ್ನಿಂದ ಹಣ ಬರ್ತಾನೆ ಇದೆ. ಇಲ್ಲಿ ಕ ಪಡ್ಕೊಳೋರು ಪಡ್ಕೊತಾ ಇದ್ದಾರೆ. ಆದರೆ ಸತ್ಯಾಸತ್ಯತೆ ಏನು? ಹತ್ತತ್ತು ನಿಮಿಷಕ್ಕೆ ನಾವು ವಿಡಿಯೋ ಮಾಡಿ ಹಾಕ್ಬೋದು. ಏನು ಅಂದರೆ ನಮ್ಮದು ಯೂಶ್ವಲಿ ನಾವು ತೋರಿಸ್ಬೇಕು, ಏನಾದರೂ ಹೇಳಬೇಕು ಅಂದ್ರೆ ಅದಕ್ಕೊಂದು ತೂಕ ಇರಬೇಕು. ಸುಮ್ಮನೆ ಏನೋ ಆಯ್ತು ಅವ್ರು ಹೇಳಿದ್ರು ಅಂದ ತಕ್ಷಣ ಒಂದು ಹತ್ತು ನಿಮಿಷಕ್ಕೊಂದು ಹಾಕೋದು, ಇವ್ರ ನಿಮಿಷಕ್ಕೂ ಹತ್ತು ನಿಮಿಷಕ್ಕೆ ಹಾಕೋದು ಎದಕ್ಕೆ? ತನಿಖೆ ಆಗ್ಲಾರ್ದ ನಾವು ಮಾತಾಡೋದು ವೇಸ್ಟ್ ಅಂತ ಹೇಳ್ತೇನೆ. ಹಿಂಗಾಗಿ ಈ ಎಪಿಸೋಡನ್ನು ಕೊನೆಗೆ ನಾವು ಹೇಳೋದು ಸತ್ಯಮೇವ ಜಯತೆ ಅಂತ. ಯಾಕಂದ್ರೆ ಎಲ್ಲ ಸತ್ಯಗಳನ್ನು ಹೊರಗೆ ಬರಬೇಕು, ಅದನ್ನು ತರಬೇಕು ಎಸ್ ಐ ಟಿ. ನಮಸ್ಕಾರ.
ಚಿಕ್ಕ ಮಾವನ ದೊಡ್ಡ ಮಾವನ ಸೊಸೆ ಅವರು, ನಮ್ಮ ಭಾವನ ಸೊಸೆ ಅವರು ಎಲ್ಲ. ನಾವು ನಮ್ಮ ಅತ್ತಿಗೆ ಮಗಳು ಇವರು. ಆಗ್ಲಿಂದ ನಮ್ಮನೆ ನಾವು ಯಾವತ್ತೂ ನಾವು ಅವರು ನಾವು ಚೆನ್ನಾಗಿ ಎಲ್ಲರನ್ನೂ ನೋಡ್ಕೊತಾವ್ರೆ ನಮ್ಮ ಇವರು. ಅದರಿಂದ ಇವರು ಸಾಲ ಮಾಡ್ಕೊಬಿಟ್ಟು ಎಲ್ಲರ ಜೊತೆಲೂ ಎಲ್ಲ ಸಾಲದವರೆಲ್ಲ ಹಿಂಸೆ ಕೊಡ್ತಿದ್ರು ಇವ್ರಿಗೆ. ಎಳ್ದಾಡೋದು, ಬೈಯೋದು, ಬಾಯಿಗೆ ಬಂದಂಗೆ ಅಂಥವ್ರು ಇಂಥವ್ರು ಅಂತ ಬೈಯೋದು, ಹೊಡಿಯೋಕೆ ಬರೋದು, ಸೀರೆ ಇಟ್ಕೊಂಡು ಎಲ್ಲ ಮಾಡ್ತಿದ್ರು. ಅದಕ್ಕೆ ನಾವಿದ್ರೆ ಹಿಂಗೆಲ್ಲ ಆಯ್ತದೆ ಕಣ ಒಸಿಯ ಕರ್ಕೊಂಡೋಗಸಿ ಇರ್ಸ್ಕೊಂಡು ಒಸಿ ಅವ್ರಿಗೆ ನೋಡವ್ವ ಅಂತ ಹೇಳಿದೆ.
ಸಹಾಯ ಮಾಡಿ ಭಾವನೆಮ್ಮವ್ರಿಗೆ ಹೇಳಿದ ಮೇಲೆ ಆಯಿತು ಅಂತ ಅಂದ್ಬಿಟ್ಟು ಕರ್ಕೊಂಡೋಗಿ ಇರಿಸ್ಕೊಂಡ್ರು.
ಯಾರಿಗೆ ಹೇಳಿದ್ರಿ ಅಂತೇಳಿ
ಅಲ್ಲೊಂದು ಇದು ಇದ್ರೆ ನಾಲ್ಕು ವರ್ಷ ಅಲ್ಲಿದ್ದರು. ಇದ್ಮೇಲೆ ನೋಡ್ಕೊಂಡಿದ್ರು. ನೋಡ್ಕೊಂಡಿದ್ಮೇಲೆ ತಿರ್ಗಾವ ನಾನು ಇರೋಕ್ಕಿಲ್ಲ, ನಾನು ಹೋಯ್ತೀನಿ ಅಂತ ಅಂದ್ಬಿಟ್ಟು ಇದು ಮಾಡಿದ್ರು. ಏನೋ ಇದು ಮಾಡಿದರು. ಅದು ನಮ್ಗೆ ಕರೆಸಿದ್ರು, ಬನ್ನಿ ಹಿಂಗೆ ಅಂತವ್ರೆ, ನೀವು ನಮ್ಗೆ ಇದು ಮಾಡಿದ್ರಲ್ಲ ಅಂತ. ಬಂದು ಬೇಡ ಕಣವ ಇರು ಅಂತ ಹೇಳ್ದೆ. ಅವರು ಇರಿ ಅಂದರು. ಸರಿ ನಾನು ಇರೋಕ್ಕಿಲ್ಲ ಅಂತ ಎಷ್ಟೇ ಹೇಳ್ದೆ. ಇಲ್ಲ ನಾನು ಹೋಯ್ತೀನಿ ಅಂತ ಅಂದ್ಬಿಟ್ಟು ಹೋದರು.
ಇಷ್ಟು ಹೇಳ್ತೀನಿ, ಅದನ್ನೇ ಕ್ಲಾರಿಫಿಕೇಷನ್ ಮಾಡ್ತೀನಿ. ಅದಕ್ಕೆ ನಾನು ಹೇಳ್ತೀನಿ,
ಮೇಡಮ್ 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 ನಿಮ್ಮ ಮುಖ ನೋಡಿದ್ರೆ ಆತಂಕ ಇದೆ. ನಿಮ್ಗೆ ಏನಾದ್ರೂ ಆತಂಕ ಇದೆಯಾ? ಯಾರಾದ್ರೂ ಒತ್ತಡ ಹೇರ್ತಾ ಇದ್ದಾರಾ?
ಇಲ್ಲ ಇಲ್ಲ, ಯಾರು ಒತ್ತಡನೂ ಇಲ್ಲ.
ಜೋರಾಗಿ ಮಾತಾಡ್ಬೇಕಲ್ಲ ಮೇಡಮ್, ಏನಿದೆ ಕ್ಲಿಯರ್ ಕಟ್?
ಏನು ಹಾಂ
ಅಮ್ಮ, ನಿಮ್ಗೆ ಏನ್ ಹೇಳಲಿಕ್ಕೆ ಬಂದಿದ್ದೀರಾ ಅದನ್ನ ಬಿಡಿಸಿ ಹೇಳಿ.
ಅದೇ ಇವು ನಾವೇಯ.
ಬಂದ್ರು, ಕರೆದ್ರು, ಅವ್ರು ಸಾಲ ಮಾಡ್ಬಿಟ್ಟು ಅವ್ರು ಹೋದ್ರು, ಅವ್ರು ಬಿಟ್ರು ಅಂದ್ರೆ ಅದೇನು ಇಲ್ಲಿ ಅರ್ಥ ಆಗಲ್ಲ.
ಇಲ್ಲ ಒಂದು ನಿಮಿಷ ತಡ್ ತಡ್ ಸರ್. ಅದಕ್ಕೆ ನಾನು ಏನಕ್ಕೆ ನಾನು ಅಲ್ಲ ಒಂದು ನಿಮಿಷ ಸರ್, ಒಂದು ಒಂದು ನಿಮಿಷ ಸರ್.
ನೀವೇನು ಹೇಳ್ಬೇಡಿ ಗೋಪಾಲ್ ಅವರೇ, ಒಂದ್ ನಿಮಿಷ, ನೀವಿಲ್ಲೇನು ಮಾತಾಡ್ಬೇಡಿ.
ಅಲ್ಲ, ಒಂದು ನಿಮಿಷ ಆದಮೇಲೆ ಆಮೇಲೆ ನಾನು ಅವ್ರ ಕೈಲಿ ಹೇಳಿಸ್ತೀನಿ.
ಅವರು
ನಾನು ಏನಕ್ಕೆ ವಕಾಲತ್ತನ್ನ ಇವ್ರು ವಹಿಸ್ಕೊಂಡು ನಾನು ಬಂದಿದ್ದೀನಿ ಅಂದರೆ ವಕೀಲನಾಗಿ, ಇವರು ಯಾವತ್ತೂ ಪ್ರೆಸ್ ಮೀಟ್ ಮಾಡ್ದಾರಲ್ಲ, ಈಗಾಗಲೇ ಅವ್ರು ಏನು ವಿಚಾರಗಳಲ್ಲಿ ಮನದಾಳದಲ್ಲಿದೆ ಎಲ್ಲರೂ ನನಗೆ ವಹಿಸಿದ್ದಾರೆ. ನನಗೆ ಅದ್ರ ಬಗ್ಗೆ ಅವ್ರು ಸವಿಸ್ತಾರವಾಗಿ ಅವರೇ ಹೇಳಲಿ ಅನ್ಕೊಂಡಿದ್ದೆ, ಅವ್ರು ಹೇಳೋಕ್ಕಾಗ್ತಾ ಇಲ್ಲ.
ನೀವು ಪ್ರೆಸ್ ಮೀಟ್ ಮಾಡಕ್ಕೂ ಮುಂಚೆ, ನೀವು ಪ್ರೆಸ್ ಅಲ್ಲಿ ಆರಂಭ ಮಾಡಕ್ಕೂ ಮುಂಚೆ ನಮ್ಮ ನಾಯಕರಾದಂತ ಆರಂಭ ಮಾಡಿದಿರಿ, ಆಯ್ತಾ?
ಸರಿ ಆಯಿತು, ನಾವೇ ಹೇಳ್ತೀವಿ, ನಾವೇ ಹೇಳ್ತೀವಿ, ನಾವೇ ಹೇಳ್ತೀವಿ.
ನೀವು ಸ್ವಲ್ಪ ಸುಮ್ಮನಿರಿ, ಅವ್ರು ಮಾತಾಡಿ.
ಯಾವುದೇ ಕಷ್ಟ ಬರಲಿ ಸುಖ ಬರಲಿ ಬಂದು ನೋಡ್ತಿದ್ರು ಇವರು ಭಾವನೆಮ್ಮ. ತಮ್ಮ ತಾತನ ಮನೆ ಮಾವನ ಸೊಸೆ ಅಂತ ಎಲ್ಲ ನೋಡ್ತಿದ್ರು. ಮಾವ ತೀರೋದ್ರು ಮಾವನ್ನೂ ಕಷ್ಟ ಸುಖ ನೋಡಿದರು. ಮಗಳು ಮದುವೆ ಮಾಡಿದರು, ಮಗಳನ್ನೂ ನೋಡಿದರು ಇವರೇ. ಎಲ್ಲ ನೋಡಿ ಎಲ್ಲ ಆದಮೇಲೆ ಸಾಲ ಮಾಡ್ಕೊಬಿಟ್ಟು ಮೂರು ಎಕರೆ ಗದ್ದೆ ಇದ್ದೋ ಗದ್ದೆನೂ ಮಾರ್ಕೊಂಡ್ರು, ಗದ್ದೆನೂ ಮಾರ್ಕೊಂಡ್ರು, ಮನೇನೂ ಮಾರ್ಕೊಂಡ್ರು, ಎಲ್ಲನೂ ಮಾರ್ಕೊಂಡು ಸಾಲದವರು ಎಳ್ದಾಡೋಕ್ಕಾದ್ರು.
ಸಾಲ ಯಾರು
ಎಳ್ದಾಡಿ ಜಗಳಕ್ಕೆ ಅವರೆಲ್ಲ ಜಗಳಕ್ಕೆ ಬರೋಕ್ಕಾದ್ರು. ಜಗಳ
ಹೇಳಿ ಹೇಳಿ ಅಮ್ಮ, ನೀವೇ ಮಾತಾಡಿ.
ಅವರು ಅವರು ಸಾಲದವರು ಏನು ಬಾಯಿ ಬಂದಂಗೆ ಬೈಯೋದು, ಇದು ಮಾಡೋದು, ಹೊಡೆಯೋಕೆ ಬರೋದು, ಹೊಡೆದು ಎಲ್ಲನೂ ಮಾ ಟೇಷನ್ನು ಪಾಸನ್ನು ಹತ್ತಿ ಎಲ್ಲನೂ ಮಾಡೋಕೆ ಹಿಡಿದ್ರು. ಆಗ ಇವೆಲ್ಲ ಸರಿ ಇಲ್ಲ, ಹಿಂಗೆ ಆಗದೆ ಕಣಮ್ಮ ಅಂತ ನಾವೇ ಇದು ಮಾಡಿ ಅವ್ರನ್ನ ಕರ್ಕೊಂಬಂದು ಇಲ್ಲಿ ಒಂದು ಇದ್ರೇರಿ ಹಾಸ್ಟ್ಲಲ್ಲಿ ಇದ್ದು ಇದ್ಕೊಂಡಿದ್ರು. ಇದ್ಕೊಂಡ್ಮೇಲೆ ಆಗ ಬೇಡ ಕಣಮ್ಮ ಅಂತ ಅಂದ್ಬಿಟ್ಟು ಒಂದು ಯಾವುದೋ ಒಂದು ಉದ್ಯೋಗ ಕೊಟ್ಟು ಇರಿಸ್ಕೊಂಡಿದ್ರು. ಒಂದು ಐದಾರು ನಾಲ್ಕೈದು ವರ್ಷ ಇದ್ದರು.
ಅತ್ತೆ ಅವರು ಅವ್ರ ಜೊತೆಲೇ ಇದ್ದಿದ್ದು, ಹೋಗ್ತಾ ಬರ್ತಾ ನಾವು ಜೊತೆಲೇ ಇದ್ದಿದ್ದು. ಇಪ್ಪತ್ತು ನಾವು ಮದ್ವೆಗೆ ಇಪ್ಪತ್ತು ವರ್ಷ ಆಗದೆ ನಮ್ಮ ಜೊತೆ ಎಲ್ಲ ಒಡನಾಟ ಚೆನ್ನಾಗಿತ್ತು. ನಾವೆಲ್ಲ ಹೋಗ್ತಾ ಬರ್ತಾ ಇದ್ವಿ. ನಮ್ಮ ಜೊತೆ ಯಾರ ಜೊತೆನೂ ಇಲ್ಲದೆ ಇರೋ ಅಂತ ಸಲಿಗೆ ಇವ್ರ ಜೊತೆ ಹೆಂಗ್ ಬರಕ್ ಸಾಧ್ಯ? ಅದು ಇವ್ರು ಬೇಕು ಅಂತ ಮಾಡ್ತಾ ಇರೋದು.
ಅವ್ರಂಥ ಒಳ್ಳೆಯ ಜನ, ಅಷ್ಟು ಉಪಕಾರ ಅಂತ ಇದ್ರವರು.
ಅವ್ರ ಮನೆ ಕರ್ಕ ಬಂದ್ರು, ಕೆಲಸ ಮಾಡ್ಸೋ ಇದ್ರು ಇದ್ರು ಕಷ್ಟದಲ್ಲಿದ್ದೀವಿ ಅಂದ್ರು ನಮ್ಮ ಅತ್ತೆ ಹೇಳಿದ್ರು, ಎಲ್ರು ಸೇರಿ ನಾವು ಕರ್ಕೊಂಡೋಗಿ ಅವ್ರಿಗೊಂದ್ ದಾರಿ ಮಾಡಿ ಅಂತ ಅಂದು
ಅಯ್ಯೋ ಒಂದು ಇದು ಮಾಡಿ ಅಂತ ನಾವೇ ಅವ್ರನ್ನ ಇದು ಮಾಡಿದ್ದು.
ಕಷ್ಟ ಕೊಟ್ ಅಲ್ಲೂ ಅವ್ರದ್ದು ಕ್ಯಾರೆಕ್ಟರ್ ಸರಿ ಇರಲಿಲ್ಲ. ಅಲ್ಲೂ ಕೆಟ್ಟ ದಾರಿ ಹಿಡಿದು ನಮಗೆ ತಲೆ ಎತ್ಕೊಂಡು ತಿರ್ಗಕ್ಕಾಗಲ್ಲ ಇವರಿಂದ, ಇಂಥ ಬಾಳಿ ಬದುಕಿದ ಮನೆಗೆ ಇಂಥವ್ರು ಬಂದು ಹಿಂಗೆ ಹೆಸರು ಹಾಳು ಮಾಡ್ತಾರಲ್ಲ ಅನ್ನೋ ಉದ್ದೇಶಕ್ಕೋಸ್ಕರ ನಾವು ಎಲ್ಲಾದ್ರೂ ಒಂದು ಅವ್ರ ಬೈದಲ್ಲಾದ್ರೂ ಇವ್ರು ಇರ್ತಾರೆ, ಒಂದು ಗೌರವದ ಗೌರವ ಕೊಡ್ತಾರೆ ಅನ್ನೋದು ಅವರಿಗೆ ನಾವು ದೇವ್ರ ಥರ ಪೂಜಿಸ್ತೀವಿ. ಮೇಡಮ್ನವ್ರನ್ನೇ ಆಗಲಿ ಸಾಹೇಬ್ರನ್ನೇ ಆಗಲಿ, ನಾವು ಯಾವತ್ತೂ ಅವ್ರನ್ನ ಅವರು ನಮ್ಮನ್ನ ಯಾವತ್ತೂ ಆ ಥರ ನೋಡುವಿಲ್ಲ, ನಾವು ಮಾಡುವಿಲ್ಲ.
ಮ್ಯಾಮ್, ನೀವೇನಾದ್ರೂ ಅಲ್ಲಿ ಕೆಲಸ ಮಾಡ್ತಿದ್ದ? ನೀವೇನು ರಿಲೇಟಿವ್ಸ್?
ನಾವು ರಿಲೇಟಿವ್ಸ್, ಅವ್ರು ಹೋಗಿರ್ತೀನಿ ನಾವು.
ನೀವು ಅಲ್ಲಿ ಕೆಲಸ ಮಾಡಿದ್ದೀರಾ?
ಅಲ್ಲೂ ಇದ್ದೀನಿ ನಾನು. ಇವಾಗ ಮೇಡಮ್ ಜೊತೆನೂ ಆಪರೇಷನ್ ಆದಾಗ ಮೂರ್ ತಿಂಗಳು ಜೊತೆಲೇ ಇದ್ದೀನಿ.
ಇಲ್ಲ, ಅವ್ರ ಮನೇಲಿ ಕೆಲಸ ಮಾಡಿದ್ದೀರಾ ನೀವು?
ಕೆಲಸ ಮಾಡ್ತಿರ್ಲಿಲ್ಲ, ಹೋಗ್ತಾ ಬರ್ತಾ ಇದ್ವಿ.
ಅವ್ರ ಆರೋಪ ಏನಂದ್ರೆ ಅವ್ರ ಮನೇಲಿ ಕೆಲಸ ಮಾಡೋದೆಲ್ಲ ಈ ತರ ಮಾಡಿದ್ದಾರೆ.
ಅವ್ರು ಯಾವುದೇ ತರದ ಆರೋಪನೂ ಅವ್ರದ್ದು ಸುಳ್ಳು ಆರೋಪ.
ಅಂತ ಮನುಷ್ಯರೇ ಅಲ್ಲ ಅಂತ ದೇವ್ರಂತ ಮನುಷ್ಯರು.
ಸರ್ಕ್ಯುಲೇಟ್ ಆಗಿರೋದು ಸುಳ್ಳು ಸುಳ್ಳು.
ಆ ವಿಡಿಯೋ ನೋಡಿದ್ದೀರಾ?
ನೋಡಿದೀವಿ. ಆದ್ರೆ ಈಗ ಗಾ ಗಾಸಿಪ್ಪು ಇವಾಗ ಏನು ಅಂದ್ರೆ ಗ್ರಾಫಿಕ್ ಏನ್ ಬೇಕಾದ್ರೂ ಮಾಡ್ಬೋದು. ಅದು ಪ್ರಾಮಾಣಿಕವಾಗಿ ಹೇಳ್ಬೇಕು ಅಂದ್ರೆ ರೇ- ರೇವಣ್ ಸಾಹೇಬ್ರು ಇಷ್ಟು ವರ್ಷದಿಂದ ಇಲ್ಲೇ ಇರೋಂಥದ್ದು. ಜೊತೆಲಿದ್ದೀವಲ್ಲ. ಕೆಲ್ಸ ಅಲ್ಲ.
ಹಬ್ಬ ಹುಣ್ಣಿಮೆಲೆಲ್ಲ ಹೋಗೋವು, ಬಾಕಿ ದಿನ ಎಲ್ಲ ಹೋಗೋವಲ್ಲ ಅಲ್ಲ.
ನಾವು ಅಂದ್ರೆ ಫಂಕ್ಷನ್ಗೆ ಹೋಗ್ತಿದ್ವಿ, ಎಲ್ಲದಕ್ಕೂ ಮಾಡ್ತಿದ್ವಿ, ಹೋಗ್ತಾ ಬರ್ತಾ ಇದ್ವಿ, ಈಗ ಮೂರ್ ತಿಂಗ್ಳು ಜೊತೆಲೇ ಇದ್ವಿ.
ತಿಂಗ್ಳಾನ್ಗಟ್ಲೆ ಇರ್ತಾರಲ್ಲ.
ಅದ್ರ ಬಗ್ಗೆ ಮಾತ್ರ.
ನಾವು ಅವ್ರ ಜೊತೆನೇ ಇದ್ದಿದ್ದು. ಅವ್ರದ್ದು ಕ್ಯಾರೆಕ್ಟರ್ ಸರಿ ಇರ್ಲಿಲ್ಲ. ಫಸ್ಟ್ ಆಫ್ ಆಲ್ ಅಲ್ಲೂ ಸರಿ ಇರ್ಲಿಲ್ಲ, ಇಲ್ಲೂ ಸರಿ ಇರ್ಲಿಲ್ಲ. ಆಮೇಲೆ ಒಂದ್ಸಲ
ಸರಿ ಇರ್ಲಿಲ್ಲ ಕ್ಯಾರೆಕ್ಟರ್.
ಮೇಡಮ್, ಇವಾಗ ಕ್ಯಾರೆಕ್ಟರ್ ಪ್ರಶ್ನೆ ಅಲ್ಲ ನೋಡಿ, ಲಾಟ್ ಕೆಲವೊಂದು ಪ್ರಕರಣಗಳಲ್ಲಿ ಬೇರೆ ಬೇರೆ ತರ ಇರುತ್ತೆ. ಈ ಪ್ರಕರಣದಲ್ಲಿ ಏನು ಸಂತ್ರಸ್ತ ಮಹಿಳೆ ದೂರೇನ್ ಕೊಟ್ಟಿದ್ದಾರೆ, ಓಕೆನಾ? ಅದು ವಿಡಿಯೋ ವೈರಲ್ ಆದ್ಮೇಲೆ ಆ ವಿಡಿಯೋ ಮಾಡಿದ್ದು ಪ್ರಜ್ವಲ್ ಅಂತ ಹೇಳಿ ಆರೋಪ ಇರುವಂತದ್ದು. ಆ ವಿ- ಈಗ ಏನು ನೀವು ಆರೋಪ ಮಾಡಕ್ ಬಂದಿದ್ದೀರಾ, ಆ ಲೇಡಿನೇ ವಿಡಿಯೋ ಮಾಡ್ಕೊಂಡು ಪ್ರಜ್ವಲ್ ಕುಟುಂಬನ ಅಥವಾ ರೇವಣ್ಣ ಅವ್ರ ಕುಟುಂಬನ ಏನು ಕಪ್ಪು ಚುಕ್ಕೆ ತರಬೇಕು ಅನ್ನೋ ಉದ್ದೇಶ ಇದ್ದಿದ್ರೆ ಈ ಲೇಡಿನೇ ಮಾಡ್ತಾ ಇದ್ರು, ಓಕೆನಾ? ಈ ಪ್ರಕರಣ ವಿಭಿನ್ನ. ಇದನ್ನ ವಿಡಿಯೋ ಮಾಡಿರುವಂತದ್ದು ಪ್ರಜ್ವಲ್ ಅಂತ ಹೇಳಿ ಆರೋಪ ಇರುವಂತದ್ದು.
ಅದು ಈಗ ಅಲ್ಲ, ಈಗಾಗಲೇ ಸರ್, ಈಗಾಗಲೇ ತಡ್ರಿ ಮೇಡಮ್, ಈಗಾಗಲೇ ನಾನು ಮೊದಲೇ ಸ್ಪಷ್ಟವಾಗಿ ಹೇಳಿದೆ, ಆ ಸು ಹೊಳೆಪುರದಲ್ಲಿ ಆಗಿರೋಂಥದ್ದು one nought seven C R ನಂಬರ್ಗೆ ಮಾತ್ರ ಇವ್ರು ಪ್ರೆಸ್ ಪ್ರೆಸ್ ಮೀಟ್ ಮಾಡಕ್ ಬಂದವ್ರೆ ಅಂತ. ಅದಕ್ಕೆ ಸಂಬಂಧಪಟ್ಟಂತೆ ಇವ್ರು ಪ್ರೆಸ್ ಮೀಟ್ ಮಾಡಲ್ಲ, ಅದು ಅದಕ್ಕೆ ಮಾತ್ರ ಇವ್ರು ಪ್ರೆಸ್ ಮೀಟ್ ಮಾಡ್ತಾ ಇರೋಂಥದ್ದು, ಬೇರೆದಕ್ಕೆ ಅವ್ರಿಗೆ ಇದಿಲ್ಲ ಅವ್ರಿಗೆ.
ಈಗ ಅವರಿಗೆ.